ಕಿಡ್ನಿ ಸ್ಟೋನ್ ಅಂದರೆ ಏನು, ಲಕ್ಷಣಗಳು ಮತ್ತು ಕಾರಣಗಳು, ಇದರ ಪರಿಹಾರಕ್ಕೆ ಬಗ್ಗೆ ಇವತ್ತು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ಬನ್ನಿ ನೋಡೋಣ. Hello, welcome back to my Arogya Sanjeevini ಚಾನಲ್ಗೆ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಆ ದೇವರು ನಿಮಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಬನ್ನಿ ವೀಕ್ಷಕರೇ, ಇಂದು ನಾವು ನಿಮ್ಮ ಆರೋಗ್ಯ ಸಂಜೀವಿನಿ ಚಾನೆಲ್ ನಲ್ಲಿ ಇಂದು ನಾವು ಬಹಳ ಜನರಿಗೆ ಆರೋಗ್ಯ ಸಮಸ್ಯೆ ಇದೆ, ಈ ಸಮಸ್ಯೆಯಿಂದ ಬಳಲುತ್ತಿದ್ದರು ಜಾಸ್ತಿ ಅಂದ್ರೆ ಕಿಡ್ನಿ ಸ್ಟೋನ್ ಅವರು ಇದ್ದವರು. ಕಿಡ್ನಿ ಸ್ಟೋನ್ ಅಂದರೆ ಏನು, ಅದಕ್ಕೆ ಕಾರಣಗಳು ಏನು, ಲಕ್ಷಣಗಳು ಏನು ಮತ್ತು ಸುಲಭವಾಗಿ ಮನೆಮದ್ದುಗಳ ಬಗ್ಗೆ ನೋಡೋಣ ಬನ್ನಿ. ಕಿಡ್ನಿ ಸ್ಟೋನ್ ಅಂದರೆ ಮೂತ್ರದಲ್ಲಿ ಲವಣಗಳು, ಸಾಲ್ಟ್ಸ್ ಮತ್ತು ಖನಿಜಗಳು, ಮಿನರಲ್ ಸೇರಿ ಗಟ್ಟಿಯಾಗುವ ಕಲ್ಲುಗಳು. ಇವು ಮೂತ್ರನಾಳಗಳಲ್ಲಿ ಗಟ್ಟಿಯಾಗಿ ನೋವು ಉಂಟು ಮಾಡುತ್ತದೆ. ಗಾಯ್ಸ್, ಈ ರೋಗ ಲಕ್ಷಣಗಳು ನಿಮ್ಮಲ್ಲಿ ಕಂಡು ಬಂದರೆ ಖಂಡಿತವಾಗ್ಲೂ ನಿಮಗೂ ಕಿಡ್ನಿ ಸ್ಟೋನ್ ಇದೆ. ಆಲ್ರೆಡಿ ನಿಮ್ಗೆ ಕಿಡ್ನಿ ಸ್ಟೋನ್ ಇದೆ ಅಂತ ಗೊತ್ತಾದ್ರೂ ಈ ಮನೆ ಮದ್ದು ನಿಮಗೆ ಪ್ರಯೋಜನಕಾರಿ. ನಂಬರ್ 1, ತೀವ್ರ ಬೆನ್ನು ನೋವು, ಸಿವಿಯರ್ ಬ್ಯಾಕ್ ಪೇನ್, ಮತ್ತೆ ವಿಶೇಷವಾಗಿ ಮೆದುಳು ಮತ್ತು ಹೊಟ್ಟೆಯ ಮಧ್ಯದಲ್ಲಿ ಸೈಡ್ ಫ್ಲ್ಯಾಂಕ್ ಪೇನ್. ಗೈಸ್, ನೋವು ಒಂದ್ ಕಡೆ ಇದ್ದರೆ ಮತ್ತೊಂದ್ ಕಡೆ ಬದಲಾಗುತ್ತದೆ. ಗೈಸ್, ಇದು ಮೂತ್ರದ ಕಲ್ಲು ತುಂಬಾ ತೊಂದರೆ ಕೊಡುತ್ತೆ. ಮೂತ್ರದಲ್ಲಿ ಕಲ್ಲು ಎಷ್ಟು ಪ್ರಮಾಣದಲ್ಲಿದೆ ಬನ್ನಿ ಇದರ ಬಗ್ಗೆ ತಿಳ್ಕೊಳ್ಳೋಣ. 1 mm, 4 mm ಇದು ಸಣ್ಣ ಕಲ್ಲು. ಬಹುತೇಕ ನೈಸರ್ಗಿಕವಾಗಿ ಮನೆಮದ್ದುಗಳಿಂದ ಇದನ್ನ ಹೊರಗಾಕಬಹುದು. ಮನೆಮದ್ದುಗಳಿಂದ ನಾನು ಇವಾಗ ಹೇಳ್ತಾ ಇರೋ ಡ್ರಿಂಕ್ಸ್ ಇಂದ ಸುಲಭವಾಗಿ ಇದನ್ನ ನೀವು ಕಲ್ಲನ್ನು ಹೊರಗಾಕಲು ಸಹಾಯ ಮಾಡುತ್ತದೆ. 5 mm ಅಥವಾ 7 mm ಮಧ್ಯಮ ಗಾತ್ರದ ಕಲ್ಲು ಇದು ಗೈಸ್. ಮತ್ತೆ 8 mm, 10 mm ಇದು ದೊಡ್ಡ ಕಲ್ಲು. ಮತ್ತೆ 10 mm 1 cm plus ಇದು ತುಂಬಾ ದೊಡ್ಡ ಕಲ್ಲು. ಗೈಸ್, ಆಲ್ರೆಡಿ ನೀವು ಚಿಕಿತ್ಸೆಗೆ ಒಳಗಾದರೆ ಯಾವ ಸೈಜ್ ಅಲ್ಲಿ ಕಲ್ಲು ಇದ್ದರೂ ಈ ಮನೆ ಮದ್ದನ್ನು ನೀವು ಉಪಯೋಗಿಸಿಕೊಳ್ಳಿ. 30 ದಿನ ನೀವು ಈ ಡ್ರಿಂಕ್ಸ್ ಅನ್ನು ಕುಡಿದರೆ ಎಂತ ದೊಡ್ಡ ಕಲ್ಲಿದ್ದರೂ ಮಂಗ ಮಾಯ ಆಗುತ್ತ ನಿಜ. ತುಂಬಾ ದೊಡ್ಡ ಕಲ್ಲು ಅಂತ ಹೇಳಿದೆ, ಆ ದೊಡ್ಡ ಕಲ್ಲಿಗೂನು ಶಸ್ತ್ರಚಿಕಿತ್ಸೆ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಈ ಡ್ರಿಂಕ್ಸ್ ಅನ್ನು ನೀವು 30 ದಿನ ಸೇವಿಸಿ ನೋಡಿ ಗೈಸ್. 100ಗೆ 200% ನಾನು ಗ್ಯಾರಂಟಿ ಕೊಡ್ತೀನಿ. ಈ ಡ್ರಿಂಕ್ಸ್ ಅನ್ನು ನಿಮ್ಮ ಮನೆ ಮದ್ದಾಗಿ ನೀವು ಬಳಸಿಕೊಳ್ಳಿ. ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಈ ಡ್ರಿಂಕ್ಸ್. ತುಂಬಾ ಅಂದ್ರೆ ತುಂಬಾ, ಹೇಳಕ್ ಆಗಲ್ಲ. ನೀವೇ ಹೇಳ್ತೀರಾ ಬಂದು ಒಳ್ಳೆ ಟಿಪ್ಸ್ ಕೊಟ್ಟಿದ್ದೀರಾ ಅಂತ ನನಗೆ thanks ಹೇಳ್ತೀರಾ ಬಂದು. ಈ ಡ್ರಿಂಕ್ಸ್ ಹೇಗೆ ತಯಾರು ಮಾಡೋದು ಬನ್ನಿ ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ. ಗೈಸ್, ನಾನಿಲ್ಲೇ 2 ಮೆಕ್ಕೆ ತೆನೆ ತಗೊಂಡಿದ್ದೀನಿ. ನಿಮ್ಗೆ ಗೊತ್ತಿರೋದಲ್ವಾ, ಪಾಪ್ಕಾರ್ನ್ ಅಂತಾರಲ್ವಾ, ಅದ್ರ ತೆನೆ ಇದು. ಇದರ ಸಿಪ್ಪೆಯನ್ನು ನಾನು ತೆಗಿತಾ ಇದ್ದೀನಿ ಇವಾಗ. ಎಲ್ಲ ಕಡೆ ಸಿಗುತ್ತೆ, ಸುಲಭವಾಗಿ ಸಿಗುವಂತ ಇದು ಮನೆ ಮದ್ದು. ಪಾಪ್ಕಾರ್ನ್ ಯಾರಿಗ್ ಗೊತ್ತಿಲ್ಲ, ಈ ತೆನೆಯನ್ನು ಯಾರಿಗೆ ಸಿಗಲ್ಲ ಹೇಳಿ. ಬಜಾರ್ದಲ್ಲಿ, ಬಸ್ ಸ್ಟ್ಯಾಂಡ್ದಲ್ಲಿ ಎಲ್ಲೊಂದು ಕಡೆನೂ ಕುಂತ್ಕೊಂಡು ಮಾರ್ತಾನೆ ಇರ್ತಾರೆ. ಇದರಲ್ಲಿ ಇದೆ ಆರೋಗ್ಯ ಖಜಾನೆ. ಕಿಡ್ನಿ ಸ್ಟೋನಿಗೆ ಇದು ರಾಮಬಾಣ. ಬನ್ನಿ ಇದು ಹೇಗೆ ತಯಾರಿಸೋದು ನೋಡೋಣ. ಇದ್ರ ಮೇಲೆ ಇದೆ ಅಲ್ವಾ, ಅದನ್ನೆಲ್ಲ ನಾನು ತೆಗೆದು ಓಪನ್ ಮಾಡಿದ್ದೀನಿ.
ನೋಡಿ, ಈ ತರ ನಾನು ಎಲ್ಲದನ್ನು ತೆಗೆದು ಅದನ್ನ ಮುರಿತಾ ಇದ್ದೀನಿ. ಹಿಂದ್ಗಡೆ ಇರುತ್ತಲ್ವಾ, ಅದು ಮುರಿದು ನಾನು ತೆನೆ ಅಷ್ಟೇ ತಗೊಂತಾ ಇದ್ದೀನಿ. ಇದ್ರದ್ದು ಅವಶ್ಯಕತೆ ಇಲ್ಲ, ಅದು ತೆಗೆದು ನಾನು ಪಕ್ಕದಲ್ಲಿ ಇಡ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಹೂವಿನ ತರ ಕಾಣ್ತಾ ಇದೆ. ನೋಡಿ, ಈ ತರ ಇಟ್ಕೋಬೇಕು ಪಕ್ಕದಲ್ಲಿ. ಅದು ನಾನು ಹೇಳ್ತೀನಿ, ಅದನ್ನೊಂದು ಕೆಲ್ಸಕ್ಕೆ ಬರುತ್ತೆ, ಮುಂದೊಂದು ವಿಡಿಯೋದಲ್ಲಿ ಹೇಳ್ತೀನಿ ಆ ಸಿಪ್ಪೆ ಬಗ್ಗೆನು. ಇವಾಗ ನನಗ್ ಬೇಕಾಗಿರೋದು ಏನಂದ್ರೆ, ಇದರಲ್ಲಿ ಮೆಕ್ಕೆ ತೆನೆಯಲ್ಲಿ ನಾನು ಮೇಲೆ ಇರೋದು ಎಲ್ಲ ಸಿಪ್ಪೆ ತೆಗ್ದೆ, ಇದ್ರಲ್ಲಿ ಬರ್ತಾ ಇದೆ ನೋಡಿ. ಇವಾಗ ನಾನು ತೆಗಿತಾ ಇದ್ದೀನಲ್ವಾ, ಇದು ಕೂದಲ್ ತರ ಇದೆ, ಹೇರ್ ತರ, ಮುಟ್ಟಿದ್ರೆ ಒಂಥರ ಸ್ಮೂತ್ ಅಜ್ಜಿ ಕೂದಲ್ ತರ ಇರುತ್ತೆ. ಇದು ನನಗೆ ಅವಶ್ಯಕತೆ, ಕಿಡ್ನಿ ಸ್ಟೋನಿಗೆ ಇದೇ ಮುಖ್ಯ. ಏನ್ ಗೊತ್ತಾ, ಅದ್ರ ಮುಂಭಾಗ ಇರುತ್ತೆ ನೋಡಿ ಕೂದಲ್ ತರ, ನೋಡಿ ಇದೇ ಕೂದ್ಲ, ರೇಷ್ಮೆ ಕೂದ್ಲನೇ ನನಗೆ ಇವಾಗ ಕಿಡ್ನಿ ಸ್ಟೋನಿಗೆ ಬೇಕಾಗಿರೋದು. ನನ್ನ ಮೆಕ್ಕೆ ತೆನೆಯಿಂದ ಅದು ಪಾಪ್ಕಾರ್ನ್ ಇದೆ ಅಲ್ವಾ ಕಾಳು, ಅದರಿಂದ ನಾನು ಏನ್ ಯೂಸ್ ಮಾಡಲ್ಲ. ಇದು ಮೆಕ್ಕೆ ತೆನೆ ಮುಂದ್ಗಡೆ ಇರೋದು ಹೇರ್ ಇದೆ ಅಲ್ವಾ, ಆ ಹೇರ್ ಇಂದಾನೆ ನಾನು ಜ್ಯೂಸ್ ಮಾಡೋದು. ಈ ಜ್ಯೂಸ್ ಅನ್ನು ಹೇಗ್ ಮಾಡೋದು ಬನ್ನಿ ನಾನು ತಿಳಿಸ್ತೀನಿ ಮುಂದಿನ ಭಾಗದಲ್ಲಿ ಗಾಯ್ಸ್. ಇದು ದೊಡ್ಡೋರೊಂದ್ ಮಾತು ಹೇಳ್ತಾರೆ, ಕಸದಿಂದ ರಸ ಅಂತೇಳಿ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಕಸದಲ್ಲಿ ನಮ್ಗೆ ಆರೋಗ್ಯಕರವಾದ ಪ್ರಯೋಜನಗಳಿದಾವೆ ಅಂತ ಕೆಲವು ಜನಕ್ಕೆ ಗೊತ್ತಿರಲ್ಲ. ಬನ್ನಿ ಗೈಸ್, ಇದ್ರ ಜ್ಯೂಸ್ ಹೇಗ್ ತಯಾರು ಮಾಡೋದು ನೋಡೋಣ. ನಾನು ಇವಾಗ 2 ಗ್ಲಾಸ್ ನೀರು ಕುದಿಯೋಕೆ ಇಟ್ಟಿದ್ದೀನಿ, ಅದು ಚೆನ್ನಾಗಿ ಕುದ್ದಿದೆ. ಈ ತರ ನೋಡಿ, ನಿಮ್ಗೆ ಕಾಣಿಸುತ್ತಲ್ವಾ ಯಾವ ತರ ಕುದ್ದಿದೆ ಅಂತ ಹೇಳಿ. ಅವಾಗ ಇದು ಹೇರ್ ಇದೆ ಅಲ್ವಾ, ಪಾಪ್ಕಾರ್ನ್ ಹೇರು, ಇದ್ರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಎಷ್ಟು ಎಲ್ಲಿವರೆಗೂ ಕುದಿಸ್ಬೇಕಂದ್ರೆ 2 ಗ್ಲಾಸ್ ನೀರ್ ನಾನು ಕುದಿಯೋಕೆ ಇಟ್ಟಿದ್ದು 1 ಗ್ಲಾಸ್ ಆಗ್ಬೇಕು. ನೋಡಿ ಈ ತರ ಅಲ್ಲೇ ನೋಡಿದ್ರಲ್ವಾ ನೀರು ನೀವು ಎಷ್ಟು ಕುದಿತಾ ಇತ್ತಂತ. ಇವಾಗ ನೋಡಿ ಈ ತರ ಕುದಿಬೇಕು, ಚೆನ್ನಾಗಿ ಕುದಿಬೇಕು, ಅದರ ರಸಾಂಶ ಅದ್ರಲ್ಲಿ ಇಳಿಬೇಕು. ಇವಾಗ ನಾನು ಇದನ್ನ ಒಂದು ಗ್ಲಾಸ್ ಅಲ್ಲಿ ಸೋಸ್ತಾ ಇದ್ದೀನಿ. ಈ ತರ ಸೋಸ್ಕೊಂಡು ನೋಡಿ ಚೆನ್ನಾಗಿ ಸೋಸ್ಕೋಬೇಕು. ನೋಡಿ 1 ಗ್ಲಾಸ್ ಆಗಿದೆ. ನಾನು 2 ಗ್ಲಾಸ್ ಇಟ್ಟಿದ್ದೆ ದೊಡ್ಡ ಗ್ಲಾಸ್ ಇಂದ, 1 ಗ್ಲಾಸ್ ಕರೆಕ್ಟ್ ಬಂದಿದೆ. ಇವಾಗ ಇದು ನೀರಿದೆ ಅಲ್ವಾ ಗಾಯ್ಸ್, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎದ್ದ ತಕ್ಷಣ ಮತ್ತೆ ಸಾಯಂಕಾಲ ಖಾಲಿ ಹೊಟ್ಟೆಯಲ್ಲಿ ನಿಮ್ಗೆ ಸಾಧ್ಯವಾದ್ರೆ ಸಿಗುತ್ತೆ ಸುಲಭವಾಗಿ ಅಂದ್ರೆ 1 ಡೇ ಅಲ್ಲಿ 2 ಟೈಮ್ ತಗೊಳ್ಳಿ ಖಾಲಿ ಹೊಟ್ಟೆಯಲ್ಲಿ. ಸಿಗಲ್ಲ ಅಂದ್ರೆ 1 ಟೈಮ್, ಬೆಳಗ್ಗೆ 1 ಟೈಮ್. ಸೈಡ್ ಎಫೆಕ್ಟ್ ಅಂತೂ ಕೇಳೇಬೇಡಿ ನೀವು, ಇನ್ನ ಬೆನಿಫಿಟ್ ಜಾಸ್ತಿನೇ ಇದಾವೆ ಆರೋಗ್ಯಕ್ಕೆ, ಸೈಡ್ ಎಫೆಕ್ಟ್ ಏನು ಇಲ್ಲ. ನೀವು ಕಣ್ಣು ಮುಚ್ಕೊಂಡು ನಂಬಿಕೆಯಿಂದ ಇದನ್ನ ಡ್ರಿಂಕ್ಸ್ ತಗೊಳ್ಳಿ. ನನ್ ಮಾತ್ ಕೇಳಿ, ಈ ಡ್ರಿಂಕ್ಸ್ ಇಂದ ನಿಮ್ಮ ಆರೋಗ್ಯ ಒಳ್ಳೇದಾಗುತ್ತಂದ್ರೆ ಏನಕ್ ಬಿಡ್ತೀರಾ ಹೇಳಿ? ಏನು ಆಗಲ್ಲ. ಏನ್ ನಷ್ಟ ಇದೆ ಇದ್ರಲ್ಲಿ ತಗೊಂಡ್ರುನು ಹೇಳಿ ಗಾಯ್ಸ್? ನಂಬಿಕೆಯಿಂದ ತಗೊಳ್ಳಿ. ಮತ್ತೆ ತುಂಬಾ ಬಳಲುತ್ತಿದ್ದರು ಕಿಡ್ನಿ ಸ್ಟೋನ್ ಇಂದ ಕಣ್ಣು ಮುಚ್ಕೊಂಡಿದ್ದು ಕುಡಿದು ನೀವು 30 ದಿನ ಆದ್ಮೇಲೆ ಒಂದ್ಸಲ ವೈದ್ಯರ ಹತ್ರ ಹೋಗಿ ಚೆಕ್ ಮಾಡ್ಸ್ಕೊಂಡ್ ಬನ್ನಿ, ನಿಮ್ಗೆ ಗೊತ್ತಾಗುತ್ತೆ ಕಿಡ್ನಿ ಸ್ಟೋನ್ ಎಷ್ಟು ಗಾತ್ರಕ್ಕಿತ್ತು, ಎಷ್ಟು ಸೈಜ್ ಇತ್ತು, ಯಾವ ಲೆವೆಲ್ ಬಂದಿದೆ, ಇವಾಗ ಇಲ್ಲೇ ಇಲ್ಲ ಅಂತ ಹೇಳಿ ಡಾಕ್ಟರ್ ನಿಮ್ಗೆ ಹೇಳಿಲ್ಲ ಅಂದ್ರೆ ನನಗೆ ಅವಾಗ ಬಂದ್ಬಿಟ್ಟು ಕಮೆಂಟ್ಸ್ ಮಾಡಿ, ಆಯ್ತಾ? ನಂಬಿಕೆ ಇಟ್ಟು ಇದನ್ನ ತಗೊಳ್ಳಿ. ಯಾಕಂದ್ರೆ ಕಿಡ್ನಿ ಸ್ಟೋನ್ ಇಂದ ನಮ್ಮ ಮನೇಲಿ ಬಳಲುತ್ತಿದ್ದರು, ಇದನ್ನೇ ಕೊಟ್ಟಿದೀವಿ ನಾವು, ತುಂಬಾ ಕಡಿಮೆನೂ ಆಗಿದೆ. ಅದರಿಂದ ನಾನು ನಿಮ್ ಜೊತೆ ಇದನ್ನ ಡ್ರಿಂಕ್ಸ್ ಶೇರ್ ಮಾಡ್ಕೊಂತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ಈ ಡ್ರಿಂಕ್ಸ್ ಅನ್ನು ಕುಡಿಯೋದನ್ನು ತಪ್ಪದೆ ಮರೆಯಬೇಡಿ. ಯಾರಿಗೆ ಕಿಡ್ನಿ ಸ್ಟೋನ್ ಇದೆ ಅವ್ರಿಗೇನು ಕೊಡಿ, ಮತ್ತೆ ಅವ್ರಿಗೂ ಶೇರ್ ಮಾಡಿ ಈ ವಿಡಿಯೋನ ಹೇಳಿ, ನಿಮ್ಗೆ ಆದಷ್ಟು ಈ ತರ ಇದೆ ನೀವು ತಗೊಳ್ಳಿ ಅಂತ ಹೇಳಿ ಹೇಳಿ ಅವರಿಗೆ.
ಈ ಡ್ರಿಂಕ್ಸ್ ಕುಡಿತೀರಲ್ವಾ, ಮತ್ತೆ ಒಂದ್ ದಿನಕ್ಕೆ 3 ಲೀಟರ್ ನೀರು ಕುಡಿಬೇಕು, ತಪ್ಪದೇ ಕುಡಿಬೇಕು. ಯಾಕಂದ್ರೆ ನೀರು ಬಿಡುವಂಗಿಲ್ಲ, 1 ಲೀಟರ್ 2 ಲೀಟರ್ ಕುಡಿಯಂಗಿಲ್ಲ, ಖಂಡಿತವಾಗ್ಲೂ 3ರಿಂದ 4 ಲೀಟರ್ ನೀರು ಕುಡಿಲೇಬೇಕು. ಗಾಯ್ಸ್, ಆರೋಗ್ಯ ನಮ್ಮ ಕೈಲಿದೆ ಗಾಯ್ಸ್. ನೀರು ಹೆಚ್ಚು ಕುಡಿಬೇಕು, ಮತ್ತೆ ಸರಿಯಾದ ಆಹಾರ ಮತ್ತು ಮನೆಮದ್ದುಗಳಿಂದ ಕಿಡ್ನಿ ಸ್ಟೋನ್ ಸುಲಭವಾಗಿ ತಡೆಗಟ್ಟಬಹುದು ಗಾಯ್ಸ್. ಕಿಡ್ನಿ ಸ್ಟೋನ್ ಅಂದ್ರೆ ದೊಡ್ಡ ರೋಗ ಏನಲ್ಲ, ಬಟ್ ಮನುಷ್ಯನಿಗೆ ದೊಡ್ಡ ದೊಡ್ಡ ಪೇನ್ ಕೊಡ್ತಾ ಇರುತ್ತೆ. ಅದಕ್ಕೆ ಹೇಳ್ತಾ ಇರೋದು, ದಯವಿಟ್ಟು ಈ ವಿಡಿಯೋನ ಯಾರಿಗೆಲ್ಲ ಕಿಡ್ನಿ ಸ್ಟೋನ್ ಇದೆ ಶೇರ್ ಮಾಡಿ. ಇದೇ ರೀತಿ ಆರೋಗ್ಯದ ಮಾಹಿತಿ ಬೇಕಂದರೆ ಗಾಯ್ಸ್, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. Thanks for watching. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.